ನೋಡಿ, ಈ ಥರ Natikoli, ಪ್ಯೂರ್ ನಾಟಿ ಕೋಳಿ ಮರಿಗಳಿವು. ಏನಕ್ಕಪ್ಪ ಅಂದರೆ ಮನೆಯೊಳಗೆ ಈ ಥರ ಕೋಳಿ ಮರಿ ಬಿಡಬೇಕಂದ್ರೆ ನೋಡ್ತಿರ್ಬೋದು ನೋಡಿ, ಇವು ಹೊಟ್ಟೆ ತುಂಬ ಆಚೆ ಔಟ್ಸೈಡ್ ಮೇಯ್ದ ಮೇಲೆ, ಹೊಟ್ಟೆ ತುಂಬ ತಿಂದಮೇಲೆ, ನೀರು ಕುಡಿದ ಮೇಲೆ ಸ್ವಲ್ಪ ಹೊತ್ತಿದ್ರೆ ಮಲ್ಕೋತವೆ, ರೆಸ್ಟ್ ಮಾಡ್ತವೆ. ನೋಡಿ, ಈ ಥರ ಆಚೆಗಡೆ ಮಲ್ಕೊಂಬಿಟ್ರೆ ಅವಕ್ಕೆ ಗಮನ ಇರಲ್ಲ. ಸೊ ಅದ್ರ ಪಡ ಅವ್ರದ್ದು ಕೆರ್ಕೊಂಡು ಆಟಾಡ್ಕೊಂಡು ಮಲ್ಕೊಂಡಿರ್ತವೆ. ಆ ಟೈಮಲ್ಲಿ ಗಿಡಗ ಹೊಡೆಯೋ ಚಾನ್ಸಸ್ ಇರುತ್ತೆ, ಕಾಗೆ ತಿನ್ನೋ ಚಾನ್ಸಸ್ ಇರುತ್ತೆ, ಹದ್ದು ತಿನ್ನೋ ಚಾನ್ಸಸ್ ಇರುತ್ತೆ, ಇಲ್ಲ ಯಾವುದೋ ನಾಯಿ ಬಂದು ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಬೆಳಗ್ಗೆಯಿಂದ ಒಂದು 2ರಿಂದ 3 ಅವರ್ ಆಚೆ ಬಿಟ್ಬಿಟ್ಟು ಚೆನ್ನಾಗಿ ತಿಂದು ಒಂದು ಸ್ವಲ್ಪ ತಿಂದಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಳಗಡೆ ಮೇವು ಮನೆ ಒಳಗಡೆ ರಾಗಿನೋ ಗೀಗಿನೋ ಸ್ವಲ್ಪ ಹಾಕೊಂಬಿಟ್ಟು ಈ ಥರ ಒಳಗಡೆ ಬಿಟ್ಬಿಟ್ರೆ ನಾವು ಕೂಡ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಆ ಕಡೆ ಈ ಕಡೆ. ನೋಡಿ ಯಾವ ರೀತಿ ಕೂತಿದೆ ಅಂತ. ಅವಾಗ ಏನಾದರೆ ಮರಿ ಸೇವ್ ಆಗುತ್ತೆ. ಇವಾಗ ಆಚೆ ಬಿಡೋದ್ರಲ್ಲಿ ಏನಪ್ಪ ಉಪಯೋಗ ಅಂದರೆ ಈ ಟೈಮಲ್ಲಿ ಮರಿ ಬೇಗ ದಪ್ಪ ಆಗ್ತವೆ. ಇವೆಲ್ಲ ನೋಡ್ತಿರ್ಬೋದು, 1.5 ತಿಂಗಳು ಮರಿ ನೋಡಿ ಯಾವ ರೀತಿ ಇದೆ. ನಮ್ಮದೆಲ್ಲ ಎಲ್ಮೆ ಇದು ತೋಟದ ಆಚೆ. ಇವಾಗ ಸದ್ಯಕ್ಕೆ ಮಳೆ ಊದಿರೋದ್ರಿಂದ ಗೆದ್ದಲು ಪದ್ಲು ಚೆನ್ನಾಗಿ ಸಿಗ್ತೈತೆ, ಮತ್ತು ಹುಳ ಹುಪ್ಪಟೆ ಬರ್ತೈತೆ. ಇನ್ನೊಂದು ಸತಿ ಮಳೆ ಊದ್ಬಿಟ್ರೆ ಇನ್ನೂ ಚೆನ್ನಾಗಿ ಸಿಗುತ್ತೆ. ನೋಡಿ, ಇದು ಒಟ್ಟು 3 ಕೋಳಿ ಇದೆ ಇಲ್ಲಿ, 3 ಕೋಳಿ ಮೇಯಿಸ್ತೈತೆ ಸದ್ಯಕ್ಕೆ. ನಮ್ಮ ಒಂದು ಕೋಳಿ ಕಚ್ಚಲ್ಲ ಮರಿಗಳು ಯಾವ್ದೂ, ಚೆನ್ನಾಗಿ ಸಾಕೋತವೆ 2 3. ಆ 3 ಕೋಳಿ ಏನಕ್ಕೆ ನಾನು ಬಿಟ್ಟಿದ್ದೆ ಅಂದರೆ 2 ಕೋಳಿ ಬಿಡ್ಬೋದಿತ್ತು, ಬಟ್ 3 ಕೋಳಿ ಬಿಟ್ಟಿದ್ದೆ ಯಾಕೆ ಅಂದರೆ 2 ಕೋಳಿ ಮೇಯಿಸಿದ್ರು ಕೂಡ ಇನ್ನೊಂದು ಕೋಳಿ ಅಲರ್ಟಾಗಿರುತ್ತೆ. ಇವಾಗ ಗಿಡಗ ಬೀಳುತ್ತಾನೆ ಸಡನ್ಲಿ ಬಿದ್ದಾಗ 3 ಕೋಳಿ ಒಂದೇ ತವಿತ್ತು ಅಂದರೆ ಸಡನ್ಲಿ ಅಟ್ಯಾಕ್ ಮಾಡುತ್ತೆ ಗಿಡಕ್ಕೆ ಮರಿ ಕೊಡಲ್ಲ. ಸೊ ಅದರಿಂದ ಏನು ಮಾಡ್ತೀನಿ ನಾನು, ಕೋಳಿ ಜೊತೆ ಬಿಟ್ಬಿಡ್ತೀನಿ ಮರಿಗಳನ್ನ. ಅದು 10 ಇರಲಿ, 8 ಇರಲಿ, 15 ಇರಲಿ, ಆ ಕೋಳಿ ಜೊತೆ ಬಿಟ್ಬಿಡೋದೆ. ನೋಡಿ ಯಾವ ರೀತಿ ಇದೆ ನಮ್ಮ ಕೋಳಿಗಳು ಮರಿಗಳೆಲ್ಲ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದರಿಂದ ಪ್ಯೂರ್ ಒರಿಜಿನಲ್ Natikoli. ನಾಳೆ ಈ ಮರಿಗಳು ಬಿಟ್ಟ ತಕ್ಷಣ ಬೆಳಗ್ಗೆ ಎಲ್ಲೆಲ್ಲಿ ಹೋಗ್ತದೆ, ಎಲ್ಲೋ ಮೇಯೋದನ್ನು ವೀಡಿಯೋ ಮಾಡಿ ಕಂಪ್ಲೀಟು ಎಲ್ಲೆಲ್ಲಿ ಹೋಗಿ ಮೇಯುತ್ತೆ ಅನ್ನೋ ತೋರಿಸ್ಕೊಡ್ತೀನಿ ಬನ್ನಿ ನಾಳೆಗೆ. ನೋಡಿ ಎಲ್ಲ ಅಲ್ಲಿ ನೋಡಿ ಅದು ಯಾವ ರೀತಿ ಇದೆ ಮಾಡ್ತೈತೆ ಮಲ್ಕೊಂಡು. ಸೊ ಆ ಥರ ಮಲ್ಕೊಂಡಿದ್ದಾಗ ಗಿಡಗ ಪಟ್ಟಂತ ಹೊಡಿತದೆ, ಗೊತ್ತೇ ಆಗಲ್ಲ, ಕ್ಷಣದಲ್ಲಿ ಎತ್ಕೊಂಡು ಹೋಗುತ್ತೆ. ನೋಡಿ ಇಲ್ಲಿ ನೋಡಿ ಯಾವ ರೀತಿ ಮಲಗಿದೆ ಕೋಳಿ ಮರಿಗಳೆಲ್ಲ.